ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ.
ಸರ್, ಇದು ಮಾರುತಿ ಸುಜುಕಿ ಅದು ಬಲೆನೋ ಗಾಡಿ ಇದು?
ಬೆಲೋ ಹಾಕಿದ್ದೀನಿ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು ಆರು ಮಾಡಲು, ಎರಡು ಸಾವಿರದ ಆರು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಫೋ ಫಿಫ್ತ್ ಓನರು.
ಫಿಫ್ತ್ ಓನರ್ ಆಗೈತಾ? ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಓಡಿದೆ, ಒಂದು ಹದಿನೈದು ನೋಡಿದೆ.
ಒಂದು ಹದಿನೈದು ಹೊಡೆಯುತ್ತೆ.
ಹ್ಞೂ.
ಎಷ್ಟು ಬರುತ್ತಿದೆ ಮೈಲೇಜು?
ಮೈಲೇಜು ನಿಮಗೆ ಹದಿನೈದು ಬರುತ್ತೆ ಮೈಲೇಜು.
ಹದಿನೈದು ಕೊಡುತ್ತೆ.
ಹ್ಞೂ.
ಗಾಡಿದ ಫೀಚರ್ಸ್ ಎಲ್ಲ ಒಳಗಡೆ?
A C, power steering, four door power window, centre lock.
A C, power steering, power cent central ಆಗಿ ಬರುತ್ತಾ?
ಹ್ಞೂ ಹ್ಞೂ.
ಮ್ಯಾಗ್ ವೀಲ್ಸ್ ಗಾಡಿ ಇದು?
ಹಾಂ.
ಮ್ಯಾಗ್ ವೀಲ್ಸ್ ಬರುತ್ತಾ?
ಹಾಂ.
ಮ್ಯಾಗ್ ವೀಲ್ಸ್ ಐತೆ. ಇಂಜಿನ್ ಮ್ಯಾಗ್ ವೀಲ್ಸ್ ಎಲ್ಲ ಬರುತ್ತಲ್ಲ ಗಾಡಿದು?
ಹೇಳಿ ಸರ್, ಏನು ಹೇಳಿದ್ದು? ಹಾಂ, ಮ್ಯಾಗ್ ವೀಲ್, ಮ್ಯಾಗ್ ವೀಲ್, ಐದು ಮ್ಯಾಗ್ ವೀಲು.
ಇಂಜಿನ್ ಎಲ್ಲ ಚೆನ್ನಾಗೈತೆ ಗಾಡಿದು?
ಹ್ಞೂ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಸೂಪರ್ ಇಂಜಿನು.
ಮೈಲೇಜ್ ಎಷ್ಟು ಕೊಡುತ್ತೆ ಅಂದರೆ ಗಾಡಿದು?
ಮೈಲೇಜಾ?
ಹ್ಞೂ.
ಹದಿನೈದು ಬರುತ್ತೆ.
ಹದಿನೈದು ಕೊಡುತ್ತೆ. ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಏನಿಲ್ಲ, ಏನಿಲ್ಲ ಆ ಥರ.
ಲೊಕೇಶನ್ ಗಾಡಿ ಇರೋದು ಇದು?
ಹ್ಞೂ.
ಲೊಕೇಶನ್ ಎಲ್ಲೈತೆ ಗಾಡಿ?
Mysuru Sathagalli bus depot.
Mysuru Sathagalli bus depot.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿಗೆ ರೇಟು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಒಂದು ಇಪ್ಪತ್ತೈದು. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಹದಿನೈದು ಸಾವಿರ ಕೊಡ್ತೀನಿ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ.
ಒಂದು ಹದಿನೈದು ಫೈನಲ್ ಇದು?
ಹ್ಞೂ, ಒಂದು ಹದಿನೈದು ಫೈನಲ್. ಆರು ಬಾ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು.
Thank you.